ಹಾಯ್, ಹಲೋ, ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಮ್ಮ ಜೊತೆ ಇದೆ ಹೊಸ MG M9 ಅಂತ ಈ ಒಂದು MPV segment ಅಲ್ಲೇ ವೈಡೆಸ್ಟ್ ಅಂಡ್ ಲಾಂಗೆಸ್ಟ್ MPV ಅಂತ ಹೇಳ್ಬೋದು, ಲಾಂಗೆಸ್ಟ್ ವೀಲ್ ಬೇಸ್ ಇರುವಂತ MPV. So actually ನೀವು ಈ ಒಂದು ಕಾರ್ನ ತಗೊಂಡ್ರೆ ಮೇನ್ ಆಗಿ ನೀವು ಯೂಸ್ ಮಾಡೋದು ಏನಕ್ಕೆ ಅಂದ್ರೆ ಇದರಲ್ಲಿ ಕೂತು ಪ್ರಯಾಣ ಮಾಡೋದು. ಅದಕ್ಕಾಗಿ ಸಖತ್ತಾಗಿ ಕಂಫರ್ಟಬಲ್ ಆಗಿರುವಂತ ಒಂದು ಫೀಚರ್ಸ್ ನಲ್ಲಿ ಆಡ್ ಮಾಡಿದ್ದಾರೆ. ನೀವು ನೋಡ್ಬೋದು, ಸೀಟ್ಸ್ ಎಲ್ಲ ಸಖತ್ ಸೋಫಾ ರೀತಿನೇ ಇದೆ, ನೀವು ಹೇಗಿದೆ ಅಂತ ನೋಡ್ಬೋದು. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ಸೆಕೆಂಡ್ ರೋ ಸೀಟ್ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಈಗ ನಾನು ಇದ್ರ ಒಳಗೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಆವಾಗಲೇ ಹೇಳ್ದಂಗೆ ಇದು ಆಕ್ಚುಲಿ ಆಟೋಮೆಟಿಕ್ ಡೋರ್. ಇದು ಜಸ್ಟ್ ಒಂದು ಸಿಂಗಲ್ ಪ್ರೆಸ್ ಮಾಡಿದ್ರೆ ಸಾಕು, ಇದು ಹಿಂದಕ್ಕೆ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಅಂಡ್ ಒಳಗೆ ಬಂದಾಗ ನಮಗೆ ಇಲ್ಲಿ ಸಖತ್ ಕಂಫರ್ಟಬಲ್ ಆಗಿರುವಂತಹ ಎರಡು ಸೀಟ್ ಸಿಗುತ್ತೆ. ನಾನು ಆವಾಗಲೇ ಹೇಳಿದ್ದೀನಿ, ಈ ಒಂದು ಕಾರ್ನ ನೀವು ತಗೊಳ್ಳೋದಾದ್ರೆ ಖಂಡಿತ ಹಿಂದ್ಗಡೆ ಕೂತ್ಕೊಂಡು ಹೋಗೋದಕ್ಕೆ ತಗೊಳ್ತೀರಾ. ಅಂಡ್ ಅದಕ್ಕೋಸ್ಕರ ಏನು ಫೀಚರ್ಸ್ ಎಲ್ಲ ಬೇಕೋ ಅದೆಲ್ಲಾನು ಕೂಡ ಆ್ಯಡ್ ಮಾಡಿದ್ದಾರೆ. ಮೈನ್ ಆಗಿ ಇದ್ರಲ್ಲಿ ಏನು ಅಂದ್ರೆ ಈ ರೀತಿ ಕೂತಾಗ ತುಂಬಾ ನಮಗೆ ಲೆಗ್ ರೂಮ್ ಸಿಗುತ್ತೆ, ಹೆಡ್ ರೂಮ್ ಸಿಗುತ್ತೆ. ಅದೆಲ್ಲ ಬಿಡಿ, ಅದು ನಾರ್ಮಲ್ ಕಾರಲ್ಲಿ ಸಿಗೋದು. ಅದರಲ್ಲಿ ಇಲ್ಲದೆ ಇರುವಂತಹ ಒಂದು ಫೀಚರ್ ಏನು ಅಂದ್ರೆ ಇದರಲ್ಲಿರುತ್ತೆ ಈ ಒಂದು ಕಂಟ್ರೋಲ್ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ಇದು ಆಕ್ಚುಲಿ ಈ ಒಂದು ಆರ್ಮ್ ರೆಸ್ಟ್ ಕೆಳಗಡೆ ಇರುವಂತಹ ಒಂದು ಸ್ಮಾರ್ಟ್ ಕಂಟ್ರೋಲ್ ಅಂತ ಹೇಳ್ಬೋದು. ಇದನ್ನ ನಾವು ಜಸ್ಟ್ ಅನ್ಲಾಕ್ ಮಾಡಿದ್ರೆ ಈ ಸೀಟಲ್ಲಿರುವಂತಹ ಎಲ್ಲ ಫೀಚರ್ಸ್ ಕೂಡ ಇದ್ರಲ್ಲಿ ನಮಗೆ ಸಿಗುತ್ತೆ. ಸೊ ಬೇಸಿಕ್ ಫಂಕ್ಷನ್ಸ್ ಆಗಿರ್ಬೋದು, ಅದು ನಮಗೆ ಸೀಟ್ ಕಂಟ್ರೋಲ್ ಆಗಿರ್ಬೋದು, ಮೆಮೊರೀಸ್ ಆಗಿರ್ಬೋದು ಇದರಲ್ಲಿ. ಆ್ಯಂಡ್ ನಮಗೆ ಇದರಲ್ಲಿ 16 ವೇ ಅಡ್ಜಸ್ಟಬಲ್ ಸೀಟ್ ಇದು. ಆ್ಯಂಡ್ ಅದರಲ್ಲಿ ನಿಮಗೆಲ್ಲ ನೋಡ್ಬೋದು ಯಾವ ರೀತಿ ಅಡ್ಜಸ್ಟ್ ಮಾಡ್ಬೋದು ಅಂತ. ಸೊ ಇದನ್ನ ನಾವಿಲ್ಲಿ ನೋಡೋಣ ಮೊದಲಿಗೆ ಏನಂತ. ಸೊ ಇದ್ರಲ್ಲಿ ನಮಗೆ ಮೂರು ಫೀಚರ್ಸ್ ಸಿಗುತ್ತೆ, ಒಂದು ವೆಂಟಿಲೇಟೆಡ್, ಒಂದು ಹೀಟು ಆ್ಯಂಡ್ ಇನ್ನೊಂದು ಮಸಾಜು. ಸೊ ಮಸಾಜ್ ಫಂಕ್ಷನ್ ನಮಗೆ 3 ಇಂಟೆನ್ಸಿಟಿಯಲ್ಲಿ ನಮಗೆ 8 ಮೋಡಲ್ ನಮಗೆ ಸಿಗುತ್ತೆ. ಆ್ಯಂಡ್ ನಾವು ಮಸಾಜ್ ಜಸ್ಟ್ ಪ್ರೆಸ್ ಮಾಡಿದ್ರೆ ನೋಡ್ಬೋದು ಇಲ್ಲಿದೆ. ಸೊ 8 ಮೋಡ್ಗಳು ನಮಗೆ ಇಲ್ಲಿದೆ. ಸೊ ಯಾವ ರೀತಿ ಅದು ಮಸಾಜ್ ಆಗುತ್ತೆ ಅಂತ. 3 ಇಂಟೆನ್ಸಿಟಿ ಮೋಡಲ್ಲಿ ಲೋ ಇದೆ, ಮೀಡಿಯಂ ಇದೆ, ಹೈ ಇದೆ. ಹೈ ಕೊಟ್ಟರೆ ನಮಗೆ ಸ್ವಲ್ಪ ಮಸಾಜಿಂಗ್ ಸ್ವಲ್ಪ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ಹೀಟೆಡ್ ಸೀಟ್ಸ್ ಬಗ್ಗೆ ನೋಡೋದಾದ್ರೆ ನಾವು ತುಂಬ ಕೋಲ್ಡ್ ಆಗಿರುವಂಥ ಪ್ಲೇಸ್ಗೆಲ್ಲ ಹೋದಾಗ ನಮಗೆ 3 ಲೆವೆಲ್ ಅದನ್ನ ಅಡ್ಜಸ್ಟ್ ಮಾಡ್ಕೊಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ನೆಕ್ಸ್ಟ್ ವೆಂಟಿಲೇಟೆಡ್ ಸೀಟಲ್ಲಿ ಕೂಡ ನಮಗೆ 3 ಲೆವೆಲ್ ಅಡ್ಜಸ್ಟ್ ಇದೆ. ಇದು ಇದರಲ್ಲಿ ಮೇಯ್ನ್ ಆಗಿ ಸಿಗುವಂಥದ್ದು. ಆ್ಯಂಡ್ ಆಕ್ಚುಲಿ ನಾವು ಇಡೀ ಕಾರನ್ನು ನಾವು ಇಲ್ಲಿ ಕೂತ್ಕೊಂಡು ಕಂಟ್ರೋಲ್ ಮಾಡ್ಬೋದು. ಸೊ ಇಲ್ಲಿ ಕೂತ್ಕೊಂಡು ನಮಗೆ AC control ಆಗಿರ್ಬೋದು, ವೆಹಿಕಲ್ ಕಂಟ್ರೋಲ್ ಕೊಟ್ಟರೆ ನಮಗೆ ಪ್ಯಾನೋರಾಮಿಕ್ ಸನ್ ರೂಫ್ಸ್ ಆಗಿರ್ಬೋದು, ಡೋರ್ಸ್ ಅನ್ನು ಓಪನ್ ಮಾಡ್ಬೋದು, ಅದನ್ನು ಕೂಡ ತೋರಿಸ್ತೀನಿ. ಸೊ ಅದೇ ರೀತಿ ಇಲ್ಲೂ ಕೂಡ ಆಪರೇಟ್ ಮಾಡ್ಬೋದು. ಇಲ್ಲಿ ನೀವು ನೋಡ್ಬೋದು ಎರಡು ಬಟನ್ ಹೇಗಿದೆ ಅಂತ. ಆ್ಯಂಡ್ ಅದಲ್ಲದೆ ಇಲ್ಲೂ ಕೂಡ ನಾವು ಆಪರೇಟ್ ಮಾಡ್ಬೋದು. ಆ್ಯಂಡ್ ಇದು ಬಿಟ್ಟು ಡ್ರೈವರ್ ಸೈಡಿಂದನೂ ಕೂಡ ಈ ಒಂದು ಸೀಟ್ನ ಓಪನ್ ಕ್ಲೋಸ್ ಎಲ್ಲ ಮಾಡ್ಬೋದು. ಅದಷ್ಟು ಕಂಫರ್ಟಬಲ್ ಆಗಿರುವಂಥದ್ದು. ಈಗ ಈ ಒಂದು ಸೀಟ್ನ ಮೇನ್ ಆಗಿರೋ ವಿಷಯ ಏನಂದ್ರೆ ರಿಕ್ಲೈನ್. ನಾವು ಇದನ್ನ ಆಲ್ the way full ನಾವು ರಿಕ್ಲೈನ್ ಮಾಡ್ಬೋದು. ಆ್ಯಂಡ್ ಅದಕ್ಕಿಂತ ಮುಂಚೆ ನಾವು ಜಸ್ಟ್ ಇದನ್ನ ಈ ರೀತಿ ನೋಡೋಣ ಇಲ್ಲಿ ಏನೇನಿದೆ ಅಂತ. ಸೊ ಆಕ್ಚುಲಿ ಬೇಸಿಕ್ ಫಂಕ್ಷನ್ ಅಲ್ಲಿ ನಾವು ಎಕ್ಸ್ಟೆಂಡಿಗೆ ಹೋಗ್ಬಿಟ್ರೆ ಸಾಕು. ಈಗ ನೋಡಿ, ಈ ಸೀಟ್ ಆಟೋಮೆಟಿಕ್ ಆಗಿ ಸ್ವಲ್ಪ ಸೈಡಿಗೆ ಹೋಗುತ್ತೆ. ಆ್ಯಂಡ್ ಈ ಒಂದು ಸಪೋರ್ಟ್ ಏನಿದೆ, ಲೆಗ್ ಸಪೋರ್ಟ್ ನಮಗೆ ಅದು ಸ್ವಲ್ಪ ಮೇಲಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಈ ರೀತಿಯಾಗಿ ಇದು ರಿಕ್ಲೈನ್ ಆಗುತ್ತೆ. ಸೊ ಒಂದ್ ಕಡೆ ನಾವು ಟ್ರಾವೆಲ್ ಮಾಡುವಾಗ ಆರಾಮಾಗಿ ಮಲ್ಕೊಂಡು ಹೋಗುವಂಥ ಫೀಲಲ್ಲಿ ನಾವು ಇದ್ರಲ್ಲಿ ಹೋಗ್ಬೋದು ಅಂತ ಹೇಳ್ಬೋದು. ಅದು ತುಂಬಾ ಒಳ್ಳೆ ವಿಷಯ. ಅಷ್ಟೊಂದು ಕಂಫರ್ಟ್ ನಮಗೆ ಈ ಒಂದು ಸೆಗ್ಮೆಂಟ್ ಅಲ್ಲಿ ಕೊಡುತ್ತೆ. ಈ ಸೆಗ್ಮೆಂಟ್ ಅಲ್ಲಿ ಇರುವಂಥ ಬೇರೆ ಗಾಡಿಗಳು ಯಾವ್ದಂದ್ರೆ ವೆಲ್ಫೇರ್ ಇದೆ, ನಮಗೆ ಲೆಕ್ಸಸ್ ನ ಒಂದು LM ಇದೆ, ಆ ರೀತಿಯಂತ ಕಾರ್ಗಳು ಸಿಗುತ್ತೆ. ಸೊ ಅದರಲ್ಲಿರುವಂತಹ ಫೀಚರ್ಗಳೆಲ್ಲ ನಮಗೆ ಇದರಲ್ಲೂ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಆರಾಮಾಗಿ ಹೋಗುತ್ತೆ. ಆ್ಯಂಡ್ ಇನ್ನು ಇದನ್ನ ನಾವು ಜಸ್ಟ್ ರೀಸೆಟ್ ಅಂತ ಪ್ರೆಸ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ರೀಸೆಟ್ ಆಗುತ್ತೆ. ಸೊ ಇದು ಇದರಲ್ಲಿ ಸಿಗುವಂತಹ ಮೈನ್ ಆಗಿರುವಂಥ ವಿಷಯ. ಅದು ಬಿಟ್ಟು ನಮಗೆ ಇಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ. ಸೊ ನಮಗೆ ಹಿಂದ್ಗಡೆ ಕೂತ್ಕೊಂಡು ಹೋಗೋರಿಗೆ ಏನಾದ್ರು ಪಿಕ್ಚರ್ಸ್ ಅಥವಾ ಮ್ಯೂಸಿಕ್ ಏನೋ ಕೇಳಬೇಕಂದ್ರೆ ನಾವು ಇಲ್ಲೇ ಆಪರೇಟ್ ಮಾಡ್ಬೋದು, ಯೂಟ್ಯೂಬ್ ನೋಡ್ಬೋದು, ಅದೆಲ್ಲನೂ ಕೂಡ ಸಿಗುತ್ತೆ. ಆ್ಯಂಡ್ ಇಲ್ಲಿಂದ ನಮಗೆ ಈ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ನ ಆಪರೇಟ್ ಮಾಡ್ಬೋದು. ಎರಡು ಸನ್ ರೂಫ್ ಸಿಗುತ್ತೆ, ಒಂದು single pane and panoramic. Actually ಒಂದು AC charging ನಮಗೆ ಇಲ್ಲಿ ಸಿಗುತ್ತೆ, ಲ್ಯಾಪ್ಟಾಪ್ ಎಲ್ಲ ಚಾರ್ಜ್ ಮಾಡ್ಬೋದು. ಇಲ್ಲಿ ಒಂದು ತುಂಬ ಡೀಪ್ ಆಗಿರುವಂತಹ ಒಂದು ಡ್ರಾಯರ್ ಕೂಡ ಸಿಗುತ್ತೆ. ಇನ್ನು ಹಿಂದ್ಗಡೆ ಹೋಗಿ ಆ ಒಂದು ಸೀಟ್ ಹೇಗಿದೆ ಅಂತ ನೋಡೋಣ. ಸೊ ನೀವು ನೋಡ್ಬೋದು, ನಾನು ಆರಾಮಾಗಿ ನನ್ನ ಹೈಟಿಗೆ ಆರಾಮಾಗಿ ನಿಂತ್ಕೊಂಡೇ ಹೋಗ್ಬೋದು ಅಂತ ಹೇಳ್ಬೋದು, ಒಂದು ಸ್ವಲ್ಪ ಬಗ್ಗದ್ರೆ ಸಾಕು. ಸೊ ಈ ರೀತಿ ಒಳಗೆ ಬಂದಾಗ ಸೊ ನಮಗೆ ಇಲ್ಲಿ ಒಂದು ಥರ್ಡ್ ರೋ ಸೀಟ್ ಸಿಗುತ್ತೆ. ಯೂಶಲಿ ಬೇರೆ ಕಾರಲ್ಲಿ ನೋಡ್ದಂಗಲ್ಲ, ತುಂಬಾನೇ ಕಂಫರ್ಟಬಲ್ ಆಗಿರುವಂಥ ಒಂದು ಥರ್ಡ್ ರೋ ಅಂತ ಹೇಳ್ಬೋದು. ಆರಾಮಾಗಿ ನಾನು ಆಕ್ಚುಲಿ ಕೆಲವೊಂದು ಕಾರಲ್ಲಿ ಸೆಕೆಂಡ್ ರೋ ಅಲ್ಲಿ ಕೂಡ ಇಷ್ಟು ಕೂರಕ್ಕಾಗಲ್ಲ, ಇಷ್ಟೊಂದು ಲೆಗ್ ರೂಮ್ ಇರಲ್ಲ. ಅಂತಹ ಲೆಗ್ ರೂಮ್ ನಮಗೆ ಇದರಲ್ಲಿದೆ. ನೋಡ್ಬೋದು ಎಷ್ಟು ಲೆಗ್ ರೂಮ್ ಇದೆ, ಎಷ್ಟು ಹೆಡ್ ರೂಮ್ ಇದೆ ಅಂತ. ಆ್ಯಂಡ್ ತುಂಬ ವೈಡ್ ಆಗಿರುವಂಥ ಸೀಟ್, ನಮಗೆ ಮೂರು ಜನ ಆರಾಮಾಗಿ ಇದರಲ್ಲಿ ಕೂರ್ಬೋದು. ಸೊ ಇದು 7 ಸೀಟರ್ ಇದು. ಸೊ ಇಲ್ಲಿ 3, 2 ಆ್ಯಂಡ್ 2, 7 ಜನ ಆಯ್ತು ಅಲ್ಲಿಗೆ. ಆ್ಯಂಡ್ ಹಿಂದ್ಗಡೆ ಕೂರೋರಿಗೆ ನಮಗೆ ಇಲ್ಲಿ ಟೈಪ್ ಎ ಚಾರ್ಜಿಂಗ್ ಸಾಕೆಟ್ ಇದೆ, ಸ್ಪೀಕರ್ಸ್ ಇದೆ, AC vents controls ಇದೆ, ಗ್ರಾಬ್ ರೀಲ್ಸ್ ಇದೆ. ಈ ಒಂದು ಸೀಟ್ನ ಇಲ್ಲಿಂದನೇ ಅಡ್ಜಸ್ಟ್ ಮಾಡುವಂಥ ಸ್ವಿಚ್ ಕೂಡ ನಮಗೆ ಇಲ್ಲಿದೆ. ಸೊ ನಮಗೆ ಬೇಕಾದ್ರೆ ಒಂದು ಸ್ವಲ್ಪ ಮುಂದಕ್ಕೆ ಹಾಕೊಬೋದು. ಆ್ಯಂಡ್ ಈ ಒಂದು ಸೀಟ್ನ ಕೂಡ ಸ್ಲೈಡ್ ಮಾಡ್ಬೋದು. ಸೊ ಇದನ್ನ ಈ ರೀತಿಯಾಗಿ ಸ್ಲೈಡ್ ಆ್ಯಂಡ್ ಹಿಂದಕ್ಕೂ ಕೂಡ ನಾವು ಇದನ್ನ ಇಡ್ಬೋದು. ಇದರಲ್ಲಿ ನಮಗೆ ನಾನು ಹೇಳಿದ್ನಲ್ಲ ಆವಾಗ ನೋಡ್ದಂಗೆಲ್ಲ ಎಲ್ಲ ಒಂದು ಫೀಚರ್ಸ್ ಕೂಡ ನಮಗೆ ಇದರಲ್ಲಿದೆ. ಸೊ ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸೆಕೆಂಡ್ ರೋ ಮತ್ತು ಥರ್ಡ್ ರೋ ಅಲ್ಲಿ ಸಿಗುವಂಥ ವಿಷಯಗಳು. ಸೊ ನಿಮಗೆ ಥರ್ಡ್ ರೋ ಅಂತ ಬಿಟ್ಬಿಡಿ, ಸೆಕೆಂಡ್ ರೋ ಅಲ್ಲಿ ನಿಮಗೆ ಏನೇನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಒಂದು ಆಟೋಮೆಟಿಕ್ ಡೋರ್ ಇದು. ಸೊ ಇದಿಷ್ಟು ಹೊಸ MG M9 the presidential ಲಿಮೋಸಿನ್ನ second row seat ಬಗ್ಗೆ. ಆ್ಯಂಡ್ ನಿಮಗೆ ಇದರಲ್ಲಿ ಯಾವ ಫೀಚರ್ಸ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.